ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರನ್ನ ಕೂಡಲೇ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ಅರಸೀಕೆರೆ ಕರ್ನಾಟಕ ರಕ್ಷಣಾ ವೇದಿಕೆ, ರಾಜ್ಯ ರೈತರ ಸಂಘ, ಹಸಿರು ಸೇನೆ ಹಾಗೂ ಪ್ರಗತಿಪರ ಸಂಘಟನೆಯ ವತಿಯಿಂದ ಜನವರಿ 6ರಂದು ಶನಿವಾರ ಅರಸೀಕೆರೆ ನಗರ ಬಂದ್ಗೆ ಕರೆಯನ್ನು ನೀಡಿದ್ದು, ಈ ಬಂದ್ಗೆ ಎಲ್ಲ ಗಾರ್ಮೆಂಟ್ಸ್ ಕಾರ್ಮಿಕರು, ಹೋಟೆಲ್ ಮಾಲೀಕರ ಸಂಘ, ಎಲ್ಲ ಅಂಗಡಿ ಮಾಲೀಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಬೆಂಬಲವನ್ನು ಸೂಚಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಹೇಮಂತ್ ಕುಮಾರ್, ನಗರ ಅಧ್ಯಕ್ಷ ಕಿರಣ್ ಕುಮಾರ್, ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಬೋರನ್ ಕಪ್ಪಲ್ ಶಿವಲಿಂಗಪ್ಪ ಕಾರ್ಯಕರ್ತರುಗಳು ಮನವಿಯನ್ನ ಮಾಡಿದರು. ಮೊಹಿದ್ದೀನ್ ಪಾಷಾ, NKS TV4, Arsikere.
Karnataka ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರನ್ನ ಇವತ್ತೇನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಬಂಧಿಸಿ ಬಂಧನದಲ್ಲಿಟ್ಟಿದ್ದಾರೆ. ಇದನ್ನು ಖಂಡಿಸಿ ಅರಸೀಕೆರೆ ಕರ್ನಾಟಕ ರಕ್ಷಣಾ ವೇದಿಕೆ ಇದೇ ದಿನಾಂಕ 6ರಂದು ಅರಸೀಕೆರೆಯ ಸಂಪೂರ್ಣ ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ.
65%ರಷ್ಟು ನಾಮಫಲಕಗಳು ಕನ್ನಡದಲ್ಲಿರಬೇಕು. ಆದರೆ ಯಾರೂ ಅಳವಡಿಸಿಲ್ಲ. ಅದನ್ನು ಅಳವಡಿಸಿ ಅಂತೇಳಿ ನಾವು ಒತ್ತಾಯ ಮಾಡ್ಬೇಕಾದ್ರೆ ಈ ರೀತಿ ಬಂಧಿಸಿ ಜೈಲಿಗೆ ಕಳಿಸಿರೋದು ಸರಿಯಾದ ಕ್ರಮ ಅಲ್ಲ.
ಏನು ಶನಿವಾರ ಅರಸೀಕೆರೆ ಬಂದಿದೆ, ಅವರನ್ನು ತಕ್ಷಣದಲ್ಲಿ ಬಿಡುಗಡೆ ಮಾಡ್ತಾರೆ ಹೋದ್ರೆ ಶನಿವಾರ ಅರಸೀಕೆರೆ ಬಂದ್ಗೆ ನಾವು ರೈತ ಸಂಘ ಏನು ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಡ್ಬೇಕಾಗತ್ತೆ.